ಹಾಸನ ಬರ್ತಾರೋ ಹಸುಗಳು ಯಾರ್ಯಾರು ಬುಕ್ಕಿಂಗ್ ಮಾಡ್ಕೊಂಡಿದ್ದೀರಾ, ಯಾರ್ಯಾರ ಹೆಸರಿಗೆ ಬುಕ್ಕಿಂಗ್ ಆಗಿದೆ, ನೀವು ಲೊಕೇಶನ್ ಕಳಿಸ್ಕೊಟ್ಟಿದ್ದೀರಾ, ಪ್ಲಸ್ ಅದ್ರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಒಂದು ಕಳಿಸ್ಕೊಡಿ. ನಿಮ್ಮ ಲೊಕೇಶನಿಗೆ ಟಚ್ ಆಗಲಿಕ್ಕೆ ಯಾವ್ಯಾವ ಹಸುಗಳು ನೀವು ಬುಕ್ ಮಾಡಿದ್ದೀರಾ, ಯಾವ ಕರುಗಳು ಬುಕ್ ಮಾಡಿದ್ದಾವೆ ಅವೆಲ್ಲ ಕಳಿಸ್ಕೊಡಿ. ಮತ್ತು ಹಾಸನ ಬರುವಂಥ ಹಸುಗಳು ನೀವು ಹಾಸನದವರಿಗೆ, ಯಾಕಂದರೆ ನಮಗೆ ಬ್ಯಾಂಗ್ಳೂರು, ಶಿವಮೊಗ್ಗ, ಹಾಸನ ಮೂರು ಕಡೆಯಿಂದ ಬರೋದ್ರಿಂದ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಈಸಿ ಆಗಲಿ, ಯಾವ ಲೊಕೇಶನಿಗೆ ಬೇಕು ಆ ಲೊಕೇಶನಿಗೆ ಸೆಂಡ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಸೊ ಹಾಗಾಗಿ ಆಲ್ಮೋಸ್ಟು ನಿಮ್ಮ ಫಾರ್ಮ್ ನಿಯರೆಸ್ಟ್ ಯಾವುದಾಗತ್ತೆ ಅಂದರೆ ಹಳೆ ಮೈಸೂರು ಭಾಗದಲ್ಲಿರ್ಬೋದು, ಬೆಂಗಳೂರು ಭಾಗದಲ್ಲಿರ್ಬೋದು, ಇಲ್ಲ ಶಿವಮೊಗ್ಗ ಭಾಗದಲ್ಲಿರ್ಬೋದು, ಎಲ್ಲಿ ನಿಯರೆಸ್ಟ್ ಇದ್ದೀರಾ ಅಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ನಾನು ನಿಮಗೆ ಅಲ್ಲಿಂದ ಟ್ರಾನ್ಸ್ಫರ್, ಯಾಕಂದರೆ ಇಲ್ಲಿ ಶಿವಮೊಗ್ಗದಿಂದ ಬಂದಾಗ ಹಸುಗಳು ನೂರ ಮತ್ತು ಕೌಸರ್ ಅಬ್ದುಲ್ ಗನಿ ಹೇಗಿದ್ದೀರಾ? ಎಲ್ಲರೂ ಲೈವಿಗೆ ಬರ್ತಾಯಿದ್ದಾರೆ ಈಗ ನೋಡಿ, ಈಗ ಶುರು ಆದರು ಲೈವಿಗೆ. ಯಾರ್ಯಾರಿಗೆ ಯಾರ್ಯಾರು ನಿಯರೆಸ್ಟ್ ಇದೆ ಅವ್ರು ನನಗೆ ಮಾಡಿ, ಯಾಕಂದರೆ ದೊಡ್ಡ ಗಾಡಿಯಲ್ಲಿ ಬರೋದ್ರಿಂದ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಆಲ್ಮೋಸ್ಟು ಕಡಿಮೆ ಆಗುತ್ತೆ. ಸೊ ಆ ಗಾಡಿ ಬಂದು ಡಂಪ್ ಮಾಡಿ ಇಲ್ಲಿಂದ ಇನ್ನೊಂದು ಕಡೆ ಹೋಗೋದಕ್ಕಿಂತ ಒಂದು ಕಡೆ ಬಂದಾಗ ನಿಮಗೆ ಸೇಫ್ಟಿ ತಲುಪತ್ತೆ. ಸೊ ಹಾಗಾಗಿ ಯಾರ್ಯಾರು ಬುಕ್ ಮಾಡಿದ್ದೀರಾ ಅವರು ನಿಮ್ಮ ಡೀಟೇಲನ್ನು ಕಳಿಸ್ಕೊಡಿ. ಮತ್ತು ಕರುಗಳು ಎಸ್ಪೆಷಲಿ ಬುಕ್ ಮಾಡಿದವರು ನೋಡಿದ್ದೀರಾ ನೀವು, ರೆಡ್ಡಿನ ಕರುಗಳು ಬೇಕಿದ್ದರು, ಬ್ಲ್ಯಾಕ್ ಕರುಗಳು ಕೇಳಿದರು. So ABS world wide, Denmark ಎಲ್ಲ ಥರದ ತಳಿಗಳು, ಪೆನಿಲೈನಿಂದು ಎಲ್ಲ ಬರ್ತಾಯಿದ್ದಾವೆ. ಸೊ ಹಾಗಾಗಿ ಯಾರಿಗೆ ರಿಕ್ವೈರ್ಮೆಂಟ್ ಇದ್ದೀರಾ animals bird sir, ABS brute first lactation ಎಷ್ಟು ಮಿಲ್ಕ್ ಬರು ನೋಡಿ, ಈಗ 10th generation ನಡೀತಾ ಇರೋದು. ಹಾಗಾಗಿ ABS ಅಲ್ಲಿ ಪೈಪರ್ ಇದೆ, ಹ್ಯಾಮರ್ ಇದೆ, ಬ್ರೂಟು 9 ಜನ್ರೇಷನ್ ಆಯಿತು, ಸ್ಟ್ರೈಕರ್ ಇದೆ 9 ಜನ್ರೇಷನ್, 10 ಜನ್ರೇಷನ್ ಅಂದರೆ ಹ್ಯಾಮರ್ ಇದೆ. ಸೊ ಅದು minimum first lactation 30+ milking ಬರುತ್ತೆ, with mother line, blood line plus mother record with ಸಮೇತ ಬರುತ್ತೆ. ಸೊ ಹಾಗಾಗಿ ನಮ್ಮ ಮೊದಲನೇದಾಗಿ ಹೇಳ್ಬೇಕಂದ್ರೆ ಮೇಂಟೆನೆನ್ಸ್, ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತೀರೋ ಆ ರೀತಿ ನಿಮಗೆ ಲಾಭಾಂಶ ಸಿಗುತ್ತೆ. ಮೇಂಟೆನೆನ್ಸ್ ಇಲ್ದಂಗೆ ನನಗೆ ಬರುತ್ತೆ ಅಂದರೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ನಾಲೆಜ್ ಇಲ್ಲ ಅಂದರೆ ಆಲ್ಮೋಸ್ಟ್ ಹೇಳಿದ್ದೀನಿ ನಾನು, ನಾಲೆಜ್ ಪಡ್ಕೊಂಡು ಹಸುಗಳು ತೊಗೊಳ್ಳಿ. ನಾಲೆಜ್ ಇಲ್ಲ ಅಂದರೆ ನಮ್ಮಲ್ಲಿ ಟ್ರೈನಿಂಗ್ ಸೆಂಟ್ರ್ ಇದೆ ಪ್ರತಿಯೊಂದು. ಜಯಕುಮಾರ್ ಸರ್, ಒನ್ ಡೇ 20 ಲೀಟರ್ ಮಿಲ್ಕ್ ಯಾವ ರೇಟ್ ನೋಡಿ, 1 ಲ್ಯಾಕಿಂದ 1,20,000 ರುಪೀಸ್ ಪ್ರೈಸ್ ಆಗುತ್ತೆ. ಮತ್ತು ನಾಳೆ ಬರ್ತಾ ಇರೋ ಹಸುಗಳು ನೀವು ಯಾರು ಬುಕ್ಕಿಂಗ್ ಮಾಡಿದ್ದೀರಾ ಆ ಸ್ಕ್ರೀನ್ಶಾಟು ಕಳಿಸಿದ್ದೀರಾ, ಇನ್ನೊಂದ್ಸಲಿ ಮೇಡಮ್ ಜೊತೆಗೆ ಕನ್ಫರ್ಮ್ ಮಾಡಿ. ಸರ್ ನಮ್ಮ ಹತ್ರ ಫುಡ್ಡು ಯಾವುದು ಇದೆ? ನಮ್ಮ ಹತ್ರ Nisarga dairy farm feed, Punjab feed ಇದೆ, ನಮ್ಮದೇ ಮ್ಯಾನುಫ್ಯಾಕ್ಚರ್ಡು. ಮೊದಲು ಕಡಿಮೆ ಡಿಮ್ಯಾಂಡ್ ಇತ್ತು, ಈಗ ಡಿಮ್ಯಾಂಡ್ ಜಾಸ್ತಿ ಆಗಿರೋದ್ರಿಂದ ದೊಡ್ಡ ಫ್ಯಾಕ್ಟ್ರಿ ಮಾಡಿದ್ದೀವಿ. ಸೊ ಹಾಗಾಗಿ ತಲುಪಿಸೋದು ಕಷ್ಟ ಆಗಿದೆ. ನೆಕ್ಸ್ಟ್ ಮಂತಿಂದ ನಿಮಗೆ ಹಾಸನ, ಬೆಂಗಳೂರು ಭಾಗದಲ್ಲಿ ನಿಮಗೆ ಎಲ್ಲಿ ಬೇಕಾದರೂ ವಿತಿನ್ 1 ಅವರ್ ಟು 2 ಅವರಲ್ಲಿ ನಿಮಗೆ ಫೀಡ್ ಸಿಗುತ್ತೆ. Don't worry. ಏನಾದರೂ ಪ್ರಶ್ನೆ ಇದ್ದರೆ ಕೇಳ್ಕೊಳ್ಳಿ. 17ನೇ ತಾರೀಕು, 15ನೇ ತಾರೀಕು, 16ನೇ ತಾರೀಕು ಹಸುಗಳು ಬರ್ತಾಯಿದ್ದಾವೆ. ಮತ್ತು ಎಸ್ಪೆಷಲಿ ಕರುಗಳು ಯಾರು ಬುಕ್ ಮಾಡಿದ್ದಾರೆ ಅವನಿಗೆ ಇಮಿಡಿಯೇಟ್ಲಿ ನನಗೆ ರೆಸ್ಪಾನ್ಸ್ ಮಾಡಬೇಕು. ಅಸ್ಸಲಾಮು ಅಲೈಕುಮ್ ನೂರ ಅಹಮದ್ ಕೌಸರ್ ರೆಸ್ಪಾನ್ಸ್. ಮೋಹನ್ ಗೌಡ್ರೆ ಹೇಗಿದ್ದೀರಾ? ಎಲ್ಲರೂ ನೋಡಿ ಲೈವಿಗೆ ಜನ ವೇಟ್ ಮಾಡ್ತಾ ಇರ್ತಾರೆ, ವೇಟಿಂಗಲ್ಲಿ ಇರ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತೇಳಿ. ಹಾಗಾಗಿ ಬೆಳಗ್ಗೆ ಮಧ್ಯಾಹ್ನ ಊಟನೂ ಇಲ್ಲ ಇವತ್ತು. ಎಲ್ಲರೂ ಬರ್ತಾರೆ, ವೇಟ್ ಮಾಡ್ತಾಯಿರ್ರಿ.
ನಾನು ದಾವಣಗೆರೆ. ನಾಗರಾಜ್ ಅವರೇ, ಹೇಗಿದ್ದೀರಾ ನಾಗರಾಜ್ ಅವರೇ? ದಾವಣಗೆರೆಯಲ್ಲಿ, ಹರಿಹರ ದಾವಣಗೆರೆಯಲ್ಲಿ ಬಹಳ ಜನ ಬಂದಿದ್ದರು, ಬಹಳ ಜನ ಬಂದು ಹಸುಗಳು ತೊಗೊಂಡೋದ್ರು. ನಾನು ಎಸ್ಪೆಷಲಿ ಒಂದು ಸಲ ಭೇಟಿ ಮಾಡಿ, ಒಂದು ಸಲ ಭೇಟಿ ಮಾಡಿದಾಗ ನಿಮಗೆ ಅಲ್ಲಿಂದ ಕುತ್ಕೊಂಡು ಪೇಮೆಂಟ್ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಯಾಕಂದರೆ ಇವತ್ತು we have one cow that was taken by you and you had been two teeth cow, no, you will take it back to four teeth cow. Okay sir. Mohan ಗೌಡ್ರೆ, ನಾಗಮಂಗಲ ಕರು ಬೇಕು ಸರ್. ಡೆಫಿನೆಟ್ಲಿ ನಾಗಮಂಗಲ ಅಂದರೆ ಹಾಸನ ಬಂದುಬಿಡಿ, ಡೆಫಿನೆಟ್ಲಿ ಸಿಗುತ್ತೆ. ಸಿ ಕೆ ಗೌಡ್ರು, ಭಾನುಪ್ರಸಾದ್, 40 to 10 cow ಬೇಕು, ಪ್ಯೂರ್ ಬ್ರೀಡ್, ಎಷ್ಟು ಪ್ರೈಸ್ ಆಗುತ್ತೆ ಸರ್? 40 ಲೀಟ್ರ್ ನೋಡಿ, ಅಲ್ಲಿ ಕುತ್ಕೊಂಡು ನೀವು ಕೇಳಬೇಡಿ, ಫಸ್ಟ್ ಬಂದು ಹಸುಗಳು ನೋಡಿ. ನೀವು ಯಾವ ಲೊಕೇಶನ್ನು ಭಾನುಪ್ರಸಾದ್ ಅವರೇ, ಎಲ್ಲಿ ಲೊಕೇಶನ್ ಅಂತ ಹೇಳಿ ನಾನಲ್ಲಿ ಕಳಿಸ್ಕೊಡ್ತೀನಿ. ಯಾಕಂದರೆ ಬೆಂಗಳೂರು ನಿಯರ್ ಇದ್ದರೆ ನಮ್ಮ KR Puram farm ಇದೆ, ಹಾಸನ ಇದ್ದರೆ ಹಾಸನ ಇದೆ, ಧಾರವಾಡ ಇದೆ ಧಾರವಾಡ. ನಿಮಗೆ ಎಲ್ಲಿ ನಿಯರೆಸ್ಟ್ ಆಗುತ್ತೆ. ಸೊ ಹಾಗಾಗಿ ಒನ್ ಟೈಮ್ ಇನ್ವೆಸ್ಟ್ ಮಾಡೋದ್ರಿಂದ ನೀವು ಒಂದ್ಸಲಿ ಬಂದು ನೋಡಿ ಪರಿಶೀಲನೆ ಮಾಡ್ಕೊಂಡು ತೊಗೊಳ್ಳೋದು ಭಾಳ ಒಳ್ಳೆಯದು. ಯಾಕಂದರೆ ಆಲ್ಮೋಸ್ಟ್ ಎಲ್ಲರಿಗೂ ತಳಿ ಫಸ್ಟು ಎಲ್ಲಿ ಎಡವುತ್ತೀವಿ ಅನ್ನೋದು ಗೊತ್ತಿದೆ. ಫಸ್ಟು ತಳಿ ಆಯ್ಕೆಯಲ್ಲಿ ಆಯ್ಕೆ ಚೆನ್ನಾಗಿದ್ದಾಗ ಯಾರೂ ಸೋಲಲ್ಲ. ಆಯ್ಕೆ ಮೇನ್. ಫಸ್ಟ್ ಆಫ್ ಆಲ್ ಯಾವುದೇ ವಸ್ತು ತೊಗೊಳಕ್ಕೆ ಹೋಗಿ ಅದು ಯಾವುದು ಬ್ಲಡ್ ಲೈನ್ ಯಾವುದು, ಅದು ರೆಕಾರ್ಡ್ ಯಾವುದು, ಪ್ರತಿಯೊಂದು ಡೀಟೇಲ್ ಇದ್ದಾಗ ಮಾತ್ರ ಸಕ್ಸಸ್ ಆಗ್ತೀರಾ. ಎಲ್ಲೋ ಸಂತೆ ಹೋಗಿ sir you will take it back definitely definitely. Say ಗೌಡ್ರೆ, send me photos, send me the cow photos, okay. ಪ್ರತಿಯೊಬ್ಬರಿಗೂ ನಾನು 15, 16ನೇ ತಾರೀಕು ಬರೋಕ್ಕೆ ಹೇಳ್ತೀನಿ. ಚಿಕ್ಕಮಗಳೂರು ಸರ್, ಡೆಫಿನೆಟ್ಲಿ ಚಿಕ್ಕಮಗಳೂರು ಅಂದರೆ ನಿಮ್ಮ ಹಾಸನ ಹತ್ರ ಬರುತ್ತೆ. 365 ಡೇಸ್ ನಿಮಗೆ ಯಾವಾಗ ಬೇಕಾದರೂ ಹಸುಗಳು ಅವೈಲೇಬಲ್ ಇರುವಂಥ ಮಾಡಿದ್ವಿ. 50 ಅನಿಮಲ್ಸು ಪ್ಲಸ್ ಕಾಫ್ಸ್ ಎಲ್ಲ ರೆಡಿ ಇದ್ದಾವೆ. ಹೋಗಿ ಎಲ್ಲ ಡೀಟೇಲ್ ತಿಳ್ಕೊಳ್ಳಿ, ಪ್ರತಿಯೊಂದು ಹಸು ಬಗ್ಗೆ ಪ್ರತಿಯೊಂದು ಕರು ಬಗ್ಗೆ ಡೀಟೇಲ್ ತಿಳ್ಕೊಂಡು ಮಾಡಿದಾಗ ಅದ್ರ ಬಗ್ಗೆ ನಾನು ಇರ್ತೀನಿ. ಎಷ್ಟೊತ್ತಿಗಾದರೂ ಫೋನ್ ಮಾಡಿ, ಏನಾದರೂ ಸಮಸ್ಯೆ ಆದಾಗ, ಹಸುಗಳ ಸಮಸ್ಯೆ ಆದಾಗ, ಏನಾದರೂ ಒಂದು ಪೇನ್ ಆದಾಗ ಅದಕ್ಕೆ ಏನು ಮಾಡಬೇಕು ಪ್ರತಿಯೊಂದು ನಾಲೆಜ್ ತೊಗೊಂಡು ಮಾಡಿ. ಸೊ ಅವ್ರು ಕೇಳ್ತಾಯಿದ್ರು ಸರ್ ಟೆಂಪು ಹುಷಾರಿಲ್ಲ ಅಂತ ಚಿಕ್ಕಮಗಳೂರು ನೋಡಿ, 1.2 ಅಂದರೆ 102ರಿಂದ ಈಗ ವೆದರಲ್ಲಿ 102 ಇದ್ದರೆ ಹಾಟ್ ವೆದರಲ್ಲಿ 30 ಟೆಂಪ್ರೇಚರ್ ದಾಟಿ 30, 32 ಇದ್ದಾಗ ನೀವು 102 ಇದ್ದರೆ ಓಕೆ, ನೋ ಪ್ರಾಬ್ಲಮ್. ನೀವು ಟೆಂಪ್ರೇಚರ್ ಮೇಲೆ ಈಗ ಕೋಲ್ಡ್ ಇದೆ ವೆದರು, ಆವಾಗ 102 ಇದೆ ಅಂದರೆ ಹಸು ಮೇವು ತಿನ್ನೋಕೆ ಬಿಡುತ್ತೆ. ಅದಕ್ಕೆ ಒಂದು 40 ml ಆಕ್ಸಿಟೆರ್ಮಿಸನ್ನು ಅದ್ರ ಜೊತೆಗೆ ಆಕ್ಸಿಟೆರ್ಮಿಸನ್ ಅದ್ರ ಜೊತೆಗೆ IV ಒಳಗೆ NS ಕೊಡಿ, 100% ಕ್ಲಿಯರ್ ಆಗುತ್ತೆ. ಅವರಿಗೆ ಪ್ರೈಸ್ ಹೇಳಿ ಸರ್ ಪ್ಲೀಸ್. ಡೆಫಿನೆಟ್ಲಿ ಪ್ರೈಸ್ ಸಿಗುತ್ತೆ, ನೀವು ಅಲ್ಲಿ ಹೋಗಿ ಸಿಗುತ್ತೆ. ಹಲೋ, ಹಾಂ ಹೇಳಿ, ಯಾರು? ಕರುಗಳಿದೆ, ನೀವು ಹಾಸನ ಬರಬೇಕು, ಕರುಗಳಿದ್ದಾವೆ ಹಾಸನದಲ್ಲಿದ್ದಾವೆ, 100 ಕರುಗಳು ಅವೈಲೇಬಲ್ ಇದ್ದಾವೆ, ಯಾವ್ದು ಬೇಕಾದ್ ಬಂದು ತೊಗೋಬೋದು. ಹಾಂ ವಾಟ್ಸಪ್ ಇಲ್ಲ, 100 ಕರು ಹೆಂಗೆ ವಾಟ್ಸಪ್ ಮಾಡ್ತೀರಾ ಒಂದೊಂದೇ ಅಂತ? ಯಾವ್ದು ಬೇಕಾದ್ ಬನ್ನಿ, ನೀವು ಹಾಸನಕ್ಕೆ ಬನ್ನಿ, ಹಾಸನಕ್ಕೆ ಬಂದು ಯಾವ್ದು ಬೇಕಾದ್ ಆಯ್ಕೆ ಮಾಡ್ಕೊಳ್ಳಿ. ಹಾಂ, okay okay. So animal sir, 15 ಕರುಗಳು ಪಂಜಾಬಿಂದ ನಿಮ್ಮ ಫಾರ್ಮ್ಗೆ ಬಂದರೆ ಚೆನ್ನಾಗಿದೆ, ಯಾವಾಗ ಕಳಿಸ್ತೀರಾ ಸರ್? ಒಂದು ಕೆಲಸ ಮಾಡಿ ಅನಿಮಲ್ಸ್ ಆ್ಯಂಡ್ ಬರ್ಡ್ಸ್ ಲವರ್, ನೀವು ಹಾಸನ ಬನ್ನಿ, ಅಲ್ಲಿ ಅವೈಲೇಬಲ್ ಇರೋ ಹಸುಗಳಿದ್ದಾವೆ, ಕರುಗಳಿದ್ದಾವೆ, 50+ ಕರುಗಳು ಮತ್ತು 50+ ಅನಿಮಲ್ಸ್ ಇದ್ದಾವೆ, ಹಸುಗಳು ಬಂದು ತೊಗೊಳ್ಳಿ. Today you have posted top cow top farmer, what is the price? 1,75,000 sir, slightly negotiable. Okay, first of all watch the cow, ಆಮೇಲೆ ನೋಡಿ ಅದು ಹಸು ಹೇಗಿದೆ ಅನ್ನೋದು ನೋಡಿ. 4 ಟೀತಲ್ಲಿದೆ, ಭಾಳ ಟಾಪಲ್ಲಿದೆ. ಕೆ ಶಿಫಾ ಮೇಡಮ್ ಹೇಗಿದ್ದೀರಾ? ಕಲಾವತಿ ಅವ್ರು ಮೇಡಮ್ ಅವರು ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಿಮಗೆ ಬುಧವಾರ ಫೀಡ್ ಬರುತ್ತೆ. ಬಹಳ ಹೊತ್ತು ಈಗ ಮಧ್ಯಾಹ್ನ ಊಟ ಇಲ್ಲ, ಸ್ವಲ್ಪ ಹೊತ್ತು ಲೈವಲ್ಲಿದ್ದರೆ ಜನ ಸೇರ್ತಾನೆ ಇರ್ತಾರೆ. ಇರಲಿ, ಇನ್ನೊಂದ್ಸಲಿ ಮಾಡ್ತೀನಿ. ನಾನು ಅದಕ್ಕೆ ಹೇಳಲಿಕ್ಕೆ ಅಂತಲೇ ವೀಡಿಯೋ ಮಾಡಿದ್ದು. 16 Hassan, 15 Shivamogga. ಬನ್ನಿ, ಹಸುಗಳು ನೋಡ್ಕೊಳ್ಳಿ, ಟಾಪ್ ಕ್ವಾಲಿಟಿ ಹಸುಗಳು ಬರ್ತವೆ. ಸೊ ಹಾಗಾಗಿ ಈಗ ನಾನು ಲೈವಲ್ಲಿ ಕಂಟಿನ್ಯೂ ಇದ್ದೆ ಅಂದರೆ ಭಾಳ ಹೊತ್ತು ಮಧ್ಯಾಹ್ನ ಊಟ ಮಾಡಿಲ್ಲ. Pooja Shah, tell the price sir. 1,75,000, 1,75,000 Pooja Shah ಅವರೇ. ನೋಡಿ ಬರ್ತವೆ, ಇನ್ನೊಂದ್ಸಲ ನೋಡಿ, ಹಸುಗಳ ಬಗ್ಗೆ ಡೀಟೇಲ್ ತಿಳ್ಕೊಳ್ಳಿ, ವಾಟ್ಸಪ್ ಮಾಡಿ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಕೊಡ್ತೀನಿ. ಮಂಜು ಗೌಡ್ರೆ ಸೂಪರ್ ಸರ್, thank you. Manu ಗೌಡ್ರೆ ಹಲೋ. ಜಗದೀಶ, ಸೈವಾಲ್ ಕೌ ನಮ್ಮ ಮನೆಯಲ್ಲಿ ಕಾರು ಹಾಕಿಲ್ಲ, ಕಾರು ಅಲ್ಲ ಕರು ಹಾಕಿ 5 ತಿಂಗಳಾಗಿದೆ, ಇನ್ನೂ ಬೇರೆ ಬಂದಿಲ್ಲ, ಇನ್ನೂ ಬೇರೆ ಬಂದಿಲ್ಲ. ಇನ್ನೊಂದ್ಸಲ ಲೊಕೇಶನ್ ಮಾಡಿ. ಅನಿಮಲ್ಸ್ ಆ್ಯಂಡ್ ಪಡ್ಡೆ ಡೆಫಿನೆಟ್ಲಿ ಸಿಗುತ್ತೆ, ಪಡ್ಡೆನೂ ಇದೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹಸುಗಳಿದಾವೆ, ಬನ್ನಿ. ಮನು ಸರ್ ನಮಗೊಂದು ಹಸು ಬೇಕು, ಡೆಫಿನೆಟ್ಲಿ ಬನ್ನಿ. ಯಾವ ಊರು ಅಂತ ಹೇಳಿ ಮನು ಅವರೇ. ಸೊ ಹಾಗಾಗಿ ಭಾಳ ಹೊತ್ತಾಯಿತು. ಇನ್ನೊಂದ್ಸಲಿ ನಾನು ನಿಮಗೆ ಆಲ್ಮೋಸ್ಟ್ ನಾಳೆ ಲೈವಿಗೆ ಬರ್ತೀನಿ ಪ್ರತಿಯೊಂದು. ಸರ್ ನಮಗೊಂದು ಹಸು ಬೇಕು, ಕೊಡೋಣ ಕೊಡೋಣ, ಬರ್ರಿ. 150 100 150 ಹಸುಗಳಿದಾವೆ, ಯಾವ್ದು ಬೇಕಾದ ಆಯ್ಕೆ ಮಾಡ್ಕೊಳ್ಳಿ. 15ಗೆ ಶಿವಮೊಗ್ಗ, 16ಗೆ ಹಾಸನ, ಬನ್ನಿ ಸಿಗತ್ತೆ. Okay, thank you.